ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಈಗ ನೋಡ್ರಿ,
ಮೆಸೇಜ್ ಅನ್ನ ಕೊಡುವಂತ ಪ್ರಯತ್ನ ನಡೀತಾ ಇದೆ.
ಅಲ್ಲಲ್ಲ, ಈಗ ರಾಜಕಾರಣ ಅಂದ್ರೆ ತಂತ್ರಗಾರಿಕೆ ಎಲ್ಲ ನಡುವೆ. ಅವರು ತಂತ್ರಗಾರಿಕೆ ಮಾಡೋರು, ನಾವು ಮಾಡೋರು, ಅವರು ಮಾತಾಡ್ತಾರೋ, ನಾವು ಮಾತಾಡ್ತೀವಿ. ಈಗ ಅದಕ್ಕೆ ಯಾವ್ಯಾವ ವಿಷಯ ಕ್ಲಾರಿಫೈ ಮಾಡ್ಬೇಕಾದ್ರೆ ಮಾಡ್ತೀವ್ರಿ, ಅವಶ್ಯಕತೆ ಇಲ್ಲದ ಮಾಡೋದಿಲ್ರಿ. ಈಗ ನೋಡಿ, ಚುನಾವಣೆ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಅಣ್ಣಾಸಾಬ್ ಜೊಲ್ಲೆ ಅವರು, ನಾವು ಕೂಡಿ ಮಾಡತ್ತೀವಿ. ಸೊ ಮತದಾರಿಗೆ ಓಟ್ ಹಾಕತ್ ವಿನಂತಿ ಮಾಡ್ಕೋತಾರೆ. ಫೈನಲಿ ಡಿಸಿಷನ್ ಮತದಾರ ಮಾಡ್ಬೇಕಲ್ಲ ರೀ. ನಾವು ಹೇಳ್ತೀವಿ, ಅವ್ರು ಹೇಳ್ತಾರೆ. ಇನ್ನು ಮತದಾರ ಏನು ನಿರ್ಣಯ ಕೊಡ್ತಾರೆ ಅದನ್ನ ಸ್ವೀಕಾರ ಮಾಡೋಣ್ರಿ. ನಾವು ಗೆಲ್ತದ ನಮಗೂ ಆಸೆ ಇದೆ ಅಂದ್ರೆ ಫೈಟ್ ಮಾಡೋಣ್ರಿ.
ಸರ್, ಈಗ ಒಂದು ಬಹಳಷ್ಟು ಈ DCC bank ವಿಚಾರದಲ್ಲಿ ಜನಕ್ಕೆ ಮತ್ತು ಬೆಳಗಾವಿ ಜಿಲ್ಲೆ ಜನಕ್ಕೆ ಕುತೂಹಲ ಇರುವಂತದ್ದು ಏನಂತಂದ್ರೆ, ಲಕ್ಷ್ಮಣ್ ಸವದಿ ಅವರು ತಮ್ಮ ಜೊತೆ ಇದ್ದಾರಾ ಅಥವಾ ಏನೋ ಅವ್ರು ಬೇರೆ ಆಗಿದ್ದಾರಾ ಅಥವಾ ಏನಾಗಿದೆ ಅಂತ?
ನೀವೇ ಲಕ್ಷ್ಮಣ್ ಸವದಿ ಆತನಿಗೆ ಹೋಗಿ ಕೇಳ್ರಿ, ನೀವೇ ಹೋಗಿ ಕೇಳ್ರಿ. ಈಗ
ಅದಾರ.
ನಿಮಗೂ ಮೊದಲು ಹೇಳಿನಲ್ಲ ನಾವ್ರಿ, ಅಥಣಿ ಕಾಗವಾಡ ನಾವು ಚುನಾವಣೆ ಮಾಡೋದಿಲ್ಲ, ಚಿಕ್ಕೋಡಿ ಮಾಡೋದಿಲ್ಲ, ಹುಕ್ಕೇರಿ ಮಾಡೋದಕ್ಕೆ ನಮಗೆಲ್ಲ ಪ್ರೆಸ್ ಹೇಳಿನ್ರಿ. ನಾವು 12ಕ್ಕೆ ಮಾಡೋರು, 11 ತಾಲೂಕು ಅದರ ಸೇರಿ 12 ಮಾಡ್ತೀವಿ. ಉಳ್ದದ್ ಮಾಡೋದು ಬದಲಾವಣೆ ಪರಿಸ್ಥಿತಿ ಒಳಗೆ ಹುಕ್ಕೇರಿಗೆ ಅನಿವಾರ್ಯವಾಗಿ ಇಲೆಕ್ಷನ್ ಮಾಡುವಂಥದ್ದು ಬರ್ತದೆ. ನಾವು ಈಗಾರು ಚಿಕ್ಕೋಡಿ, ಅಥಣಿ, ಕಾಗವಾಡದಾಗ ಕೈ ಹಾಕಿಲ್ರಿ, ಅಂದ್ರೆ ಮಾಡಕ್ ಹೋಗಿಲ್ಲ ನಾವು ಅಲ್ಲಿ.
ಅಂದ್ರೆ ಅವ್ರು ನಿಮ್ ಜೊತೆ ಅದಾರಂತ ಅರ್ಥ ಸರ್.
ಅಲ್ಲಲ್ಲ, ಅಂದ್ರೆ ಈಗ ನೋಡ್ರಿ, ನಾ ಏನಲ್ಲ ರೀ, ಕೋಆಪರೇಟಿವ್ ಅಂದ್ಕೊಳ್ಳಿ ನೋಡ್ರಿ, BJP ಇರಲಿ, ಕಾಂಗ್ರೆಸ್ ಇರಲಿ, JDS ಇರಲಿ, MS ಇರಲಿ, ಎಲ್ಲರ ಜೊತೆ ಮಾತಾಡ್ಕೊತಿರ್ತಾರೆ. ಒಂದೊಂದು ಟೈಮ್ದಾಗ ಮಾತಾಡಿರ್ತಾರೆ, ಅವರು ಮಾತಾಡಿ ನಾವು ಮಾತಾಡಿರ್ತೀವಿ. ಅದ್ರ ರಾಜಕೀಯ ಒತ್ತಡ ಅವ್ರಿಗೂ ಇರ್ತಾವು, ನಮಗೂ ಇರ್ತಾವು. ಅದಕ್ಕೆ ನಾವತ್ತೆ ಅಥಣಿ ಕಾಗವಾಡ ಚುನಾವಣೆ ಮಾಡೋದಿಲ್ಲ ರೀ. ಅಂದ್ರೆ ನಾವು ಆ ಥರ ಇಂಟರ್ಫಿಯರ್ ಮಾಡೋದಿಲ್ಲ. ಸೊ ಈಗ ಅವ್ರು ಇದು ಅನ್ಅಪೋಸ್ ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟದ. ಅದು ಇದು ಬರತ್ತ ಏನು ಹಂಗಾಗಿ ನಿನ್ನೆ ಈಗ ಬೆಳಗಾವಿ DCC bank ಇದ್ರೆ ಸೊ ಎಲ್ಲ ಚುನಾವಣೆ ಮಾಡ್ತಾ ಇದ್ರಿ, ಎಲ್ಲ ಕಡೆ ನಡೆದಿದೆ. ನೋಡು, ಈಗ ಅಕ್ಟೋಬರ್ 4ರಿಂದ ನಾಮಿನೇಷನ್ ಶುರು ಆಗ್ತೈತ್ರಿ. ಎಷ್ಟು ಸಾಧ್ಯ ಆಕೈತಿ ಅನ್ಅಪೋಸ್ ಮಾಡಕ್ ಟ್ರೈ ಮಾಡ್ತಾ ಇದಾರೆ. ಆಗದಿಲ್ಲ ಅಂದ್ರೆ ಇಲೆಕ್ಷನ್ ಮಾಡ್ತೀರಿ. ಆದ್ರೆ ನಿಮ್ಮ ಮುಖಾಂತರ ನಾ ಹೇಳ್ತೀನಿ, ಬಹುಮತ ನಾವು ಮಾಡ್ಕೋತೀವಿ. ನಮಗ ಬಹುಮತಕ್ಕೆ ಬರೇ 9 ಸೀಟ್ ಗೆದ್ರೆ DR vote ತೊಗೊಂಡು 10 ನಾವು ಬಹುಮತ ಮಾಡ್ಬೋದು. ಆದ್ರೆ 12 ನಾವು ಗೆದ್ದ ಗೆಲ್ತೀವಿ ಅಂತ ಸೀಟ್ ಎಲ್ಲ ಆ ಥರ ಪ್ಲಾನ್ ಮಾಡಿದ್ವಿ. 3 ತಿಂಗಳು ವರ್ಕ್ ಮಾಡ್ತೀವಿ. 12 ಗೆದ್ದು ಬಹುಮತ ಮಾಡಿ DCC bank ನಮ್ಮ ಕಬ್ಜಾ ಅಂತ ದೇವರ ಆಶೀರ್ವಾದ ರೈತರ ಆಶೀರ್ವಾದ ಬರ್ತಾರೆ.
ಸರ್,
ಈ ಬಾರಿ ಅತಿರೇಕಕ್ಕೆ ಹೋಗಿದೆ DCC bank ಚುನಾವಣೆ. ಅತಿರೇಕಕ್ಕೆ ಹೋದ ಲಾಂಗು, ಮಚ್ಚು, ಗಲಾಟೆ, ಗದ್ದ ಇವೆಲ್ಲ ಆಗ್ತದೆ.
ಮೊನ್ನೆ ಹುಕ್ಕೇರಿಯಲ್ಲಿ ತಾವು ಗಮನಿಸಿರ್ಬೋದು, ಶುಗರ್ ಫ್ಯಾಕ್ಟರಿಯಲ್ಲಿ
ಹ್ಞೂ
ರಾಹುಲ್
ನಿರ್ದೇಶಕರನ್ನ PKPS ಸದಸ್ಯರನ್ನ ಹಿಡಿದುಕೊಳ್ಳಿಕ್ಕೆ ಅದ್ರ ಸುತ್ತಲೂ ಲಾಂಗು ಮಚ್ಚು ಹಿಡ್ಕೊಂಡು ನಿಂತಿರುವಂತದ್ದು, ಅವ್ರನ್ನ ಬೆದರಿಸಿ ತಗೊಂಡು ಹೋಗುವಂಥದ್ದು, ಇದು ಯಾವ ಮಟ್ಟಕ್ಕೆ
ಇಲ್ಲ, ಅದ ನೀವು ಹೇಳ್ದಂಗ ಈ ಸಲ ಯಾಕೋ DCC bank ಭಾಳ ಆಗಬಾರ್ದಾಯ್ತು. ಮೊದಲನ ಏನಿಲ್ಲ ರೀ, DCC bank ವಿಚಾರದಾಗ ಒಂದು 6, 7, 8 ಜನ ಹಿರಿಯರು ಕುಂತು ಅನ್ಅಪೋಸ್ ಮಾಡ್ತಿದ್ರು, ಒಂದು ಸ್ವಲ್ಪ ಇಲೆಕ್ಷನ್ ಆಗ್ತಿದ್ರು. ಈ ಸಲ ಒಟ್ಟೆ DCC bank ಯಾಕೆ ಈ ತರ ಗೊತ್ತು ಎಲ್ಲರಿಗೂ ಅಂದ್ರೆ ಚುನಾವಣೆ ನಿಲ್ಬೇಕಂತ ಬಂದ್ಬಿಟ್ಟಿದೆ. ಮತ್ತೆ ಈ ತರ ನೋಡ್ರಿ, ಸಹಕಾರ ಒಳಗೆ ರಾಜಕಾರಣ ಇರಬಾರ್ದು ಅಂತೀವಿ, ಹಿಂಗೆಲ್ಲ ರಾಜಕಾರಣ ಬಂದ ಕೆಡಾತೈತಿ. ಈ ಹುಕ್ಕೇರಿ ಆತು, ಮತ್ತೊಂದು ಬೆಳವಣಿಗೆ ಕಿತ್ತೂರ, ರಾಮದುರ್ಗ ಯಾವ ಆಗಬಾರ್ದು. ಎಲ್ಲರೂ ಸಮಾಧಾನ ಎಲೆಕ್ಷನ್ ಮಾಡಿ ಯಾರು ಪ್ರೀತಿ ಇದೆ ಅವ್ರು ಗೆಲ್ತಾರೆ, ಆಗಬಾರ್ದು ಅಂತ ನನ್ನ ವಿಚಾರ. ಎಲ್ಲರಿಗೂ ವಿನಂತಿ ಮಾಡ್ಕೋತೀನಿ, ಇದು ಬಿಟ್ಟು ಚುನಾವಣೆ ಮಾಡೋಣ ಅಂತೇಳಿ.
ಸರ್, ಈಗ ಮೊನ್ನೆ ಹೇಳಿಕೆಯನ್ನ ತಾವು ವಿಚಾರ ಸಂದರ್ಭದಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ನಮ್ಮ ಗೋಕಾಕ್ ಸ್ಟೈಲ್ ಏನಿದೆ, ಯಾಕಂತಂದ್ರೆ ಜನರ ಹಿತದೃಷ್ಟಿಯಿಂದ ನಮ್ಮ ಜೊತೆ ಹೆಂಗ ಅಪ್ರೋಚ್ ಇದ್ದಾರೆ, ಜೊತೆಗೆ ಯಾವ ರೀತಿ ಅವ್ರಿಗೆ ನಾವು ಸಹಕಾರ ಮಾಡ್ತೀವಿ, ಯಾವ ರೀತಿ ಅವ್ರು ನಮ್ ನಂಬ್ಕೊಂಡಿದ್ದಾರೆ, ಜೊತೆಗೆ ನಾವು ಯಾವ ರೀತಿ ಅವರಿಗೆ ಸಹಾಯ ಸಹಕಾರ ಮಾಡ್ತೀವಿ ಅಂತ ಹೇಳಿ ತಾವು ವಿವರವಾಗಿ ಹೇಳಿದ್ರಿ. ಆದ್ರೆ ಅದೇ ವಿಚಾರವನ್ನು ಮುಂದಿಟ್ಕೊಂಡು ಈ ನಿನ್ನೆ ರಮೇಶ್ ಕತ್ತಿ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ.
ರಮೇಶ್ ಕತ್ತಿ ಅವರು.
ಅದು ತಮ್ಮ ಗಮನಕ್ಕೆ ಬಂದಿದೆ ಅಂತ ಅನ್ಕೊಂಡಿದ್ದೀನಿ.
ಬಂದಿತ್ತು.
ಅದಕ್ಕೆ ಏನಾದ್ರೂ ಕ್ಲಾರಿಫಿಕೇಶನ್ ಕೊಡ್ತೀರಾ?
ಅಂದ್ರ ಈಗ ರಮೇಶ್ ಕತ್ತಿ ಅವ್ರು ಹೇಳಿದಾರೆ, ನನಗೂ ಗಮನಕ್ಕೆ ಬಂದು ನೋಡಿಲ್ರಿ. ಅದಕ್ಕೆ ಅಮ್ಮಗ ಉತ್ತರ ಕೊಡ್ತೀನಿ ರೀ. ಆದ್ರೆ ಇಲ್ಲಿ ಬೇಡ, ಹುಕ್ಕೇರಿ ಸಂಕೇಶ್ವರದಾಗ ಹೋಗಿರ್ತೀನಲ್ಲ ರೀ ಇನ್ನೊಂದು 2-3 ದಿವಸ. ಅಂದ್ರೆ ನೋಡ್ಕೊಂಡು ಸಮಾಧಾನ ಇಲ್ಲ, ನಾವೇನು ಯಾರ ಜೋಡಿ ಜಗಳಿಲ್ಲ, ಏನೂ ಇಲ್ಲ ರೀ. ಯಾಕೆ ಡೆಮೋಕ್ರಸಿ ಮಾತಾಡಕ್ಕೆ ಎಲ್ಲರಿಗೂ ರೈಟ್ಸ್ ಇರ್ತೈತಿ, ಅವರು ಮಾತಾಡ್ತಾರೆ, ನಾವು ಮಾತಾಡ್ತೇವೆ, ನಾವು ಯಾವ ಜಗಳ ಮಾಡೋದಿಲ್ಲ. ಆದ್ರೆ ಯಾವ್ಯಾವ ವಿಷಯ ಕ್ಲಾರಿಫೈ ಮಾಡ್ಬೇಕಲ್ಲ ಅವನಷ್ಟು ಮಾಡ್ತೀವಿ. ಉಳಿದದ್ದು ಇದ್ದೇ ಇರ್ತೈತಿ ರಾಜಕಾರಣ. ಮತ್ತು ಈ ಚುನಾವಣೆ ಬಂದ ಈ ಸರ್ಕಸ್ಸು ನಾಟಕಗಳು ಹಿಂಗೆ ನಡೀತಾವ್ರಿ, ಎಲ್ಲ ಮಂದಿ ಎಲ್ಲದಕ್ಕೂ ಚಪ್ಪಾಳೆ ಬಿಡ್ತಾವ್ರಿ, ಏನು ಮಾಡೋಕ್ಕಾಗೋದಿಲ್ಲ. ಸಮಾಧಾನಲೇ ಉತ್ತರ ಅಲ್ಲಿ ಹುಕ್ಕೇರಿ ಸಂಕೇಶ್ವರ ಹೋದಾಗ ಯಾವ ಕ್ಲಾರಿಫೈ ಮಾಡಕ್ಕೆ ಮಾಡ್ತೀವಿ, ಅವಶ್ಯಕತೆ ಇರೋದು ಮಾಡೋದಿಲ್ಲ. ಒಟ್ಟು ಸಮಾಧಾನ ಎಲೆಕ್ಷನ್ ಮಾಡೋಣ.
ಆಲ್ರೆಡಿ ನಾವು DCC bank ಅನ್ನ ಗೆದ್ದು ಬಿಟ್ಟಿದ್ದೀವಿ. ಇನ್ನೇನು ಏನಿದ್ರು ನಮ್ಗ ವಿದ್ಯುತ್ ಸರಬರಾಜು ಸಂಘದ ಮಾತ್ರ ಬಾಕಿ ಉಳಿದಿದೆ. ನಾವು ಆಲ್ರೆಡಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಮೆಂಬರ್ ನಮ್ಮ ಬಳಿ ಇದ್ದಾರೆ.
ಅಂದ್ರೆ ಹುಕ್ಕೇರಿ ತಾಲೂಕು ಏನ್ರಿ ಅವ್ರು?
ಹುಕ್ಕೇರಿ ತಾಲೂಕಲ್ಲಿ.
ಈಗ ಹುಕ್ಕೇರಿದ ನೋಡೋಣ ಅದು, ಯಾಕಂದ್ರೆ ಅಲ್ಲೂ ಉಸ್ತುವಾರಿ ಸಚಿವರೆಲ್ಲ ಫೈಟ್ ಮಾಡತ್ತಾರ್ರಿ. ಸೊ ರಿಸಲ್ಟ್ ಏನಾಗ್ತೈತೆ ನೋಡೋಣ. ಓವರಾಲಿ ಡಿಸ್ಟ್ರಿಕ್ಟ್ ಹೇಳ್ಬೇಕಂದ್ರೆ DCC bank ನಾವು ಗೆಲ್ತೀವ್ರಿ ಓವರ್ ಆಲ್ ಈ ಥರದ. ಹುಕ್ಕೇರಿ ರಿಸಲ್ಟ್ ನೋಡೋಣ ಏನಾಗ್ತದೆ, ಫೈಟ್ ಇದೆ. ಸೊ ಓವರ್ ಆಲ್ ನಾವು ಮೆಜಾರಿಟಿ ಮಾಡ್ಕೊಂಡು ಬಹುಮತ ಮಾಡುವಂಥ ಕೆಲಸ ನಾವು ಮಾಡ್ತೀವಿ. ಸಮಾಧಾನ ಎಲೆಕ್ಷನ್ ಮಾಡ್ತೀವಿ. ಅವ್ರೇನು ಮಾತಾಡ್ರು ನಾವು ಭಾಳ ತಲೆ ಕೆಡ್ಸ್ಕೋದಿಲ್ಲ. ನಮ್ಮ ಕೆಲಸ ನಾವು ಏನು ಮಾಡಬೇಕು ಮಾಡ್ತೀವಿ.
ನಾವು ಕೂಡ ಓಡಾಡತ್ತ
ನಿನ್ರೆ
ವೈಯಕ್ತಿಕವಾಗಿ ಫ್ಯಾಮಿಲಿಯನ್ನ ಟಾರ್ಗೆಟ್ ಮಾಡಿಕೊಂಡು ಆ ರೀತಿ ಇವರೆಲ್ಲ ಒಡೆದು ಆಡ್ತಾ ಇದ್ದಾರೆ. ಇಡೀ ಇಬ್ಬಿಬ್ರು ಕ್ಯಾಂಡಿಡೇಟ್ಗಳನ್ನ ಹಾಕ್ತಾ ಇದ್ದಾರೆ. ಆ ರೀತಿ ಮೆಸೇಜ್ ಅನ್ನ ಕೊಡುವಂತ ಪ್ರಯತ್ನ ನಡೀತಾ ಇದೆ.
ಈಗ ನೋಡ್ರಿ, ಅಲ್ಲಲ್ಲ, ಈಗ ರಾಜಕಾರಣ ಅಂದ್ರೆ ತಂತ್ರಗಾರಿಕೆ ಎಲ್ಲ ನಡುವೆ. ಅವರು ತಂತ್ರಗಾರಿಕೆ ಮಾಡೋರು, ನಾವು ಮಾಡೋರು, ಅವರು ಮಾತಾಡ್ತಾರೋ, ನಾವು ಮಾತಾಡ್ತೀವಿ. ಈಗ ಅದಕ್ಕೆ ಯಾವ್ಯಾವ ವಿಷಯ ಕ್ಲಾರಿಫೈ ಮಾಡ್ಬೇಕಾದ್ರೆ ಮಾಡ್ತೀವ್ರಿ, ಅವಶ್ಯಕತೆ ಇಲ್ಲದ್ ಮಾಡೋದಿಲ್ರಿ. ಈಗ ನೋಡಿ, ಚುನಾವಣೆ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಅಣ್ಣಾಸಾಬ್ ಜೊಲ್ಲೆ ಅವರು, ನಾವು ಕೂಡಿ ಮಾಡತ್ತೀವಿ. ಸೊ ಮತದಾರಿಗೆ ಓಟ್ ಹಾಕತ್ ವಿನಂತಿ ಮಾಡ್ಕೋತಾರೆ. ಫೈನಲಿ ಡಿಸಿಷನ್ ಮತದಾರ ಮಾಡ್ಬೇಕಲ್ಲ ರೀ. ನಾವು ಹೇಳ್ತೀವಿ, ಅವ್ರು ಹೇಳ್ತಾರೆ. ಇನ್ನು ಮತದಾರ ಏನ್ ನಿರ್ಣಯ ಕೊಡ್ತಾರಲ್ಲ ಅದನ್ನ ಸ್ವೀಕಾರ ಮಾಡೋಣ್ರಿ. ನಾವು ಗೆಲ್ತದ್ ನಮಗೂ ಆಸೆ ಇದೆ ಅಂದ್ರೆ ಫೈಟ್ ಮಾಡೋಣ್ರಿ.
ಸರಿ, ಒಂದು ಬಹಳಷ್ಟು ಈ DCC bank ವಿಚಾರದಲ್ಲಿ ಜನಕ್ಕ ಮತ್ತು ಬೆಳಗಾವಿ ಜಿಲ್ಲೆ ಜನ ಕುತೂಹಲ ಇರುವಂತದ್ದು ಏನಂತಂದ್ರೆ, ಲಕ್ಷ್ಮಣ್ ಸವದಿ ಅವರು ತಮ್ಮ ಜೊತೆ ಇದ್ದಾರಾ ಅಥವಾ ಏನೋ ಅವ್ರು ಬೇರೆ ಆಗಿದ್ದಾರಾ ಅಥವಾ ಏನಾಗಿದೆ ಅಂತ.
ನೀವ ಲಕ್ಷ್ಮಣ್ ಸರ್ ಆತನಿಗೆ ಹೋಗಿ ಕೇಳ್ರಿ, ನೀವ ಹೋಗಿ ಕೇಳ್ರಿ. ಈಗ
ಅಂದ್ರೆ 12ರ ಲಕ್ಷ್ಮಣ್ ಸವದಿ ಅದಾರ ಇಲ್ಲ, 12 ಮಂದಿ ಹೆಸರು ಹೇಳ್ತಾರೆ.
ಅದಾರ.
ನಿಮಗೂ ಮೊದಲು ಹೇಳಿನಲ್ಲ ನಾವ್ರಿ, ಅಥಣಿ ಕಾಗವಾಡ ನಾವು ಚುನಾವಣೆ ಮಾಡೋದಿಲ್ಲ, ಚಿಕ್ಕೋಡಿ ಮಾಡೋದಿಲ್ಲ, ಹುಕ್ಕೇರಿ ಮಾಡೋದಕ್ಕೆ ನಮಗೆಲ್ಲ ಪ್ರೆಸ್ ಹೇಳಿನ್ರಿ. ನಾವು 12ಕ್ಕೆ ಮಾಡೋರು, 11 ತಾಲೂಕು ಅದರ ಸೇರಿ 12 ಮಾಡ್ತೀವಿ. ಉಳ್ದದ್ ಮಾಡೋದು ಬದಲಾವಣೆ ಪರಿಸ್ಥಿತಿ ಒಳಗೆ ಹುಕ್ಕೇರಿಗೆ ಅನಿವಾರ್ಯವಾಗಿ ಇಲೆಕ್ಷನ್ ಮಾಡುವಂಥದ್ದು ಬರ್ತದೆ. ನಾವು ಈಗಾರು ಚಿಕ್ಕೋಡಿ, ಅಥಣಿ, ಕಾಗವಾಡದಾಗ ಕೈ ಹಾಕಿಲ್ರಿ, ಅದು ಮಾಡಕ್ ಹೋಗಿಲ್ಲ ನಾವಲ್ಲಿ.
ಅಂದ್ರೆ ಅವ್ರು ನಿಮ್ ಜೊತೆ ಅದಾರ ಅಂತ.
ಅಂತ ಸರ್.
ಅಲ್ಲಲ್ಲ, ಅಂದ್ರೆ ಈಗ ನೋಡ್ರಿ, ನಾ ಏನಲ್ಲ ರೀ, ಕೋಆಪರೇಟಿವ್ ಅಂದ್ಕೊಳ್ಳಿ ನೋಡ್ರಿ, BJP ಇರಲಿ, ಕಾಂಗ್ರೆಸ್ ಇರಲಿ, JDS ಇರಲಿ, MS ಇರಲಿ, ಎಲ್ಲರ ಜೊತೆ ಮಾತಾಡ್ಕೊತ ಇರ್ತಾರೆ. ಒಂದೊಂದು ಟೈಮ್ದಾಗ ಮಾತಾಡಿರ್ತಾರೆ, ಅವರು ಮಾತಾಡಿ ನಾವು ಮಾತಾಡಿರ್ತೀವಿ. ಅದ್ರ ರಾಜಕೀಯ ಒತ್ತಡ ಅವ್ರಿಗೂ ಇರ್ತಾವೆ, ನಮಗೂ ಇರ್ತಾವೆ. ಅದಕ್ಕೆ ನಾವತ್ತೆ ಅಥಣಿ ಕಾಗವಾಡ ಚುನಾವಣೆ ಮಾಡೋದಿಲ್ಲ ರೀ. ಅಂದ್ರೆ ನಾವು ಆ ಥರ ಇಂಟರ್ಫಿಯರ್ ಮಾಡೋದಿಲ್ಲ. ಸೊ ಈಗ ಅವ್ರು ಇದು ಅನ್ಅಪೋಸ್ ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು ಅದು.
Okay sir.
ಎಲ್ಲರಿಗೂ ಧನ್ಯವಾದ ರೀ.
Thank you sir.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮ್ಗೌಡ್ ಪಾಟೀಲ್.